ನಮಸ್ತೆ ಸರ್.
ಹೇಳಿ ಚಿಕ್ಕಣ.
ನಾನು ಮೈಸೂರು ದಸರಾಕ್ ಬಂದಿದ್ದೆ.
ಹಾ.
ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತೀವಿ.
ಹಾ.
ಬಂದು 15-20 ನಿಮಿಷ ಆಯ್ತು.
ಓಕೆ.
ಬಸ್ಸು ದಸರಾ ವಿಶೇಷ ಅಂದ್ಬಿಟ್ಟು ಸುಮಾರು 60-70 ಬಸ್ಗಳು ಸೈಡ್ಗೆ ಹಾಕ್ಬಿಟ್ಟು ನಿಲ್ಸ್ಬಿಟ್ಟವ್ರೆ.
ಅದೊಂದು ವಿಡಿಯೋ ಮಾಡಿ ಕಳಿಸಿ ನಂಗೆ ಮತ್ತೆ ಒಂಚೂರು.
ಸೈಡ್ಗೆ ಹಾಕ್ಬಿಟ್ಟು ನಿಲ್ಸ್ಬಿಟ್ಟವ್ರೆ.
ಹಾ.
ಜನಗಳಿಗೆ ಯಾವ್ದು ಹತ್ತಾ ಇಲ್ಲ, ಯಾರು ಒಂದು ರನ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಏನಾರ ಕೇಳಿದ್ರೆ ರಿಪೋರ್ಟ್ ಅಲ್ಲಿ ಏನ್ ಹೇಳ್ತಾರೆ, ಸಾತ್ಗಳಿ ತಕೋಗಿ, ಟೆರಿಸನ್ ಕಾಲೇಜ್ ತಕೋಗಿ, ಮೆಟ್ರೋಪಾಲ್ ಸರ್ಕಲ್ ತಕೋಗಿ, ಜನ ದಟ್ಟಣೆ ಇದೆ ಅಂತ ಕತೆ ಹೇಳ್ತಾವ್ರೆ.
ಹ್ಮ್ ಹ್ಮ್ ಹ್ಮ್.
ಒಂದ್ ಬಸ್ಸು ಸಹ ರನ್ ಮಾಡಿಲ್ಲ ಇಲ್ಲಿ.
ಸೌರ್ ಬಸ್ ಸ್ಟ್ಯಾಂಡ್ ಇಂದ ಹೊರವಲಯಗಳಿಗೆ ಗ್ರಾಮೀಣ ಪ್ರದೇಶಗಳು ಬಸ್ ಹೋಗ್ತಿಲ್ಲ.
ಆ ಸಾತ್ಗಳಿಗೆ ಹೋಗಿ ಕೆಲವರು, ಕೆಲವು ಮೆಟ್ರೋಪಾಲ್ ಸರ್ಕಲ್ಗೆ ಹೋಗಿ, ಈ ಮಳವಳ್ಳಿ ಸೈಡ್ನವರೆಲ್ಲ ಟೆರಿಸನ್ ಕಾಲೇಜ್ ಹತ್ರ ಹೋಗಿ ಜನದಟ್ಟಣೆ ಇದೆ ಅಂತ ಕತೆ ಹೇಳ್ತಾವ್ರ.
ಹಾ. ಹಾ. ಅಯ್ಯೋ.
ಒಂದ್ ಬಸ್ಸು ಸಹ ಇಲ್ಲಿ ರನ್ ಮಾಡಿಲ್ಲ.
ಹಾ ಹಾ ಹಾ.
ದಸರಾ ವಿಶೇಷ ಅಂದ್ಬಿಟ್ಟು ಒಂದ್ 60-70 ಬಸ್ಗಳು ಸೈಡ್ ಹಾಕ್ಬಿಟ್ಟು ನಿಲ್ಸ್ಬಿಟ್ಟವ್ರೆ.
ಓಕೆ. ಎಲ್ಲಿ ಸೈಡ್ ಹಾಕಿದಾರೆ?
ಅಲ್ಲಿ ಇದ್ರಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ,
ಈಗ ನೀವ್ ಎಲ್ಲಿದ್ದೀರಿ?
ಇಲ್ಲೇ ಸಮರ್ ಬಸ್ ಸ್ಟ್ಯಾಂಡ್ ಅಂತ ಇದ್ದೀನಿ.
ಹೌದಾ?
ಫುಲ್ ದಸರಾ ವಿಶೇಷ ಅಂತ 60-70 ಲೈನ್ ನಿಲ್ಸ್ಬಿಟ್ಟವ್ರೆ ಫುಲ್.
ಒಂದ್ ವಿಡಿಯೋ ಕಾಲ್ ಮಾಡಿ ಮತ್ತೆ ನಂಗೊಂದು ವಿಡಿಯೋ ಕಾಲ್ ಮಾಡಿ, ಅದೊಂದು ಲೈವ್ ತಗೋತೀನಿ. ಒಂದ್ ಲೈವ್ ತಗೋತೀನಿ, ಒಂದು ವಿಡಿಯೋ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡಿ. ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡಿ, ಇಲ್ಲಾಂದ್ರೆ ಗೂಗಲ್ ವಿಡಿಯೋ ಮಾಡಿ, ಇದು ಮಾಡಿ ಅದು.
ಅಲ್ಲ, ನಾನ್ ಹೇಳ್ತಾ ಇರೋದು ದಸರಾ ವಿಶೇಷ ಅಂತ ನಿಲ್ಸ್ಬಿಟ್ಟು ದಸರಾ ವಿಶೇಷಕ್ಕೆ ಉಪಯೋಗಿಸ್ಲಿಲ್ಲ ಅಂದ್ಮೇಲೆ ದಸರಾ ವಿಶೇಷ ಅಂತ ಯಾಕೆ ಹಾಕೊಂಡ್ ನಿಲ್ಸ್ಕೋಬೇಕಿಲ್ಯವ?
ಓಕೆ ಓಕೆ. ಅಲ್ಲ, ಅದು ರೂಟ್ ಹೆಂಗಿರೋದು ಗೊತ್ತೇ?
ಹಾಕ.
ಅದು ಕೇಳಿ, ರೂಟ್ ಬಂದು ಈಗ ಮಾಮೂಲಿ ಯಾವುದೋ ಸೌರ್ ಬಸ್ ಸ್ಟ್ಯಾಂಡ್ ಇಂದ ಗ್ರಾಮಾಂತರ, ಮೈಸೂರು, ಮಳವಳ್ಳಿ ಈ ತರ ಗ್ರಾಮಾಂತರಕ್ಕೆ ಹೋಗುವಂತದ್ದು.
ಹಾ.
ಇಲ್ಲಿ ಮಾಮೂಲಿ ತಾಲೂಕ್ ಆಫೀಸ್ ಕಡೆ ಹೋಗುತ್ತೆ.
ನೋಡಿ
ತಾಲೂಕ್ ಆಫೀಸ್ ಬಳಸ್ಕೊಂಡು, SP office ಬಳಸ್ಕೊಂಡು.
ನೋಡಿ ನೋಡಿ, ಕೇಳ್ಸ್ಕೊಳ್ಳಿ ಕೇಳ್ಸ್ಕೊಳ್ಳಿ.
ಬಸ್ಸುಗಳು ಸಾಧ್ಯವಾಗಿದೆ, ಸಹಕರಿಸಲು ಕೋರುತ್ತೇವೆ.
ಈಗ
ಹ್ಮ್.
ಬೆಂಗಳೂರು ಕಡೆಗೆ ಹೋಗುವವರು ಕೊಲಂಬಿಯಾ ಏಷ್ಯಾ ಆಸ್ಪತ್ರೆ ಅಥವಾ ಸಾತಗಳ್ಳಿ ಬಸ್ ನಿಲ್ದಾಣಕ್ಕೆ ಹೋಗಿ ಅಲ್ಲಿಂದ ಸಾರಿಗೆ ಸಂಪರ್ಕ ಪಡೆಯಬಹುದು.
ಓಹೋ. ಸಾತಗಳ್ಳಿ ಬಸ್ ಸ್ಟ್ಯಾಂಡ್ಗೆ ಅಂದ್ರೆ ಏನ್ ತಮಾಷೆನಾ? ಎಲ್ಲಿದೆಯಾ ಸಾತಗಳ್ಳಿ ಬಸ್ ಸ್ಟ್ಯಾಂಡ್?
ಹಾ, ಬೆಂಗಳೂರು ಮೈಸೂರು ಹೋಗೋರು, ಬೆಂಗಳೂರು ಹೋಗೋರು.
ಹಾ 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 ಹಾ.
ನೋಡಿ, ಈಗ ಪುನಃ ಹೇಳ್ತಾನೆ,
ಹ್ಮ್ ಹ್ಮ್ ಹ್ಮ್
ಎಚ್ ಡಿ ಕೋಟೆ ಕಡೆಯವರೆಲ್ಲ ಹೋಗೋರು ಇದಕ್ ಹೋಗಿ ಇರ್ತಾರೆ ಮೆಟ್ರೋಪಲ್ ಸರ್ಕಲ್ಗೆ. ಮಳವಳ್ಳಿ ಸೈಡ್ನವರೆಲ್ಲ ಹೋಗಿ ಅಲ್ಗ್ ಹೋಗಿ ಅಂತಾನೆ. ಇಲ್ಲಿ ಬಸ್ಗಳು, ನಾನ್ ಹೇಳ್ತಾ ಇರೋದು ಇನ್ನೇನಿಲ್ಲ, ದಸರಾ ವಿಶೇಷ ಅಂತ ಬಸ್ ಸ್ಟ್ಯಾಂಡ್ ಒಳಗೆ ಒಂದ್ 60-70 ನಿಮಿಷ ಒಬ್ರು ಸಹ ರನ್ ಮಾಡಿಲ್ಲ.
ಹ್ಮ್. ಈಗ ಅಲ್ಲಿಂದ ಚಿಕ್ಕಣ್ಣವ್ರೆ, ಈಗ ಅಲ್ಲಿಂದ ಗ್ರಾಮೀಣ ಪ್ರದೇಶಗಳಿಗೆ ಹೋಗುವಂತವ್ರು ಅಥವಾ ಅದಿರ್ಲಿ, ಈಗ ಅಂಗವಿಕಲರು, ವಯಸ್ಸಾರು, ವೃದ್ಧರೆಲ್ಲ ಹೆಂಗ್ ಹೋಗ್ತಾರೆ? ಈಗ ನಿಮ್ಗೊಂದ್ ಸ್ವಲ್ಪ
ಸರ್, ಒಂದು ರನ್ ಮಾಡಿಲ್ಲ. ಲೈನ್ ನಿಲ್ಸವ್ರ, ಪೊಲೀಸ್ ಹಾಕ್ಬಿಟ್ಟವ್ರ.
ಹ್ಮ್ ಹ್ಮ್.
ಒಂದ್ 10 ಜನ ಪೊಲೀಸ್ ನಿಂತವ್ರ.
ಈ ಬೆದರ್ಸೋಕೆ.
ಹಾ, ನಾನ್ ಹೇಳ್ತಾ ಇರೋದು ಇನ್ನೇನಿಲ್ಲ, ದಸರಾ ವಿಶೇಷ ಅಂತ ಯಾಕೆ ಹಾಕಿದಾರೆ ಈ ಬೋರ್ಡ್ರ?
ಹ್ಮ್. ಹಾ
ತರ್ಬಾರ್ದಾಗಿತ್ತು, ಸೈಡ್ ಅಲ್ಲಿ ಎಲ್ಲಾರು ನಿಲ್ಸ್ಬೇಕಿತ್ತು ಇವ್ರು.
ಓಕೆ, ಅಲ್ಲ ಅವರು ಇನ್ನೊಂದು ಹೇಳ್ಬೋದಲ್ಲ, ಇಲ್ಲಿಂದ ಹೊರಡುವಂತ ಬಸ್ಗಳು, ಗ್ರಾಮೀಣ ಪ್ರದೇಶದಿಂದ ಹೊರಡುವಂತ ಬಸ್ಗಳನ್ನ ನಾವು ಇಲ್ಲೇ ನಿಲ್ಲಿಸ್ತೀವಿ ಅಂತ ಇಲ್ಲಿ ಲೋಕಲ್.
ಇವ್ರು ಯಾಕೆ ಸರ್ ಅದು ಈಗ ಬಸ್ಗಳು ಮಾಮೂಲಿ ಲೈನ್ ಗಾಡಿ ಹೋಗೋರು ಇದರಿಂದ ಬರ್ಬೇಕು, ಎಲ್ಲಿಂದ ಆ ಡಿಪೋ ಇಂದ ಬರ್ಬೇಕು.
ಒಂದ್ ನಿಮಿಷ ಚಿಕ್ಕಣ್ಣರೇ. ಹ್ಮ್ ಹ್ಮ್ ಹ್ಮ್
ಅವ್ರ ಕಾರಣ ಏನ್ ಹೇಳೋರು, ಇಲ್ಲಿ ಜನದಟ್ಟಣೆ ಇದೆ ಅಂತ.
ಎಲ್ಲಿ ದಸರಾ ರೂಟೇ ಬೇರೆ ಇದೆಯಲ್ಲ, ದಸರಾ ರೂಟ್ ಬಂದು ಜಂಬೂ ಸವಾರಿ ರೂಟ ಬೇರೆ ಇದೆ, ಬಸ್ ರೂಟೇ ಬೇರೆ ಇದೆಯಲ್ಲ.
ಡಿಪೋ ಆದ್ರೆ ಜನಗಳು ಎದ್ದು ಓಡಾಡ್ತಾ ಇರ್ತಲ್ಲ, ಅದರಿಂದ ಈಗ ಲೈನ್ ಗಾಡಿಗಳೇ ಬರ್ಬೇಕು.
ಹ್ಮ್
ನಾನ್ ಹೇಳ್ತಾ ಇದ್ದೆ ದಸರಾ ವಿಶೇಷ ಅಂತ ಯಾಕ 60-70 ಬಸ್ಗಳು ಯಾಕೆ ನಿಲ್ಸಿದಾರೆ, ಒಂದು ರನ್ ಮಾಡಿಲ್ವಲ್ಲ. ನಾನ್ ಹೇಳ್ತಾ ಇರೋದು ಪ್ರಶ್ನೆ ಇಷ್ಟ.
ಹ್ಮ್ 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 ಹ್ಮ್
ನೀವು ದಸರಾ ವಿಶೇಷ ಅಂದ್ಬಿಟ್ಟು ರಬ್ಬರ್ ಬಸ್ ಸ್ಟ್ಯಾಂಡ್ ಒಳಗೆ 60-70 ಬಸ್ಗಳು ನಿಲ್ಸ್ಕೊಂಡ್ ನಿಂತಿದ್ದೀರಿ, ಒಂದು ಸಹ ರನ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಒಂದು. ದಸರಾ ವಿಶೇಷ ಅಂತ ಯಾಕೆ ಮಡಿಕೋಬೇಕಿವ, ಯಾಕೆ ಒಳಗ್ ನಿಲ್ಸ್ಕೋಬೇಕು?
ಓಕೆ ಓಕೆ.
ನಮ್ ಕಣ್ಣು ಕಾಣ್ಬಾರ್ದಾಗಿತ್ತು, ಡಿಪೋಲ್ ಇಟ್ಕೋಬೇಕಿತ್ತು ಅವರು.
ಹ್ಮ್ ಹ್ಮ್ ಹೌದು, ಎಲ್ಲ ಡಿಪೋದಲ್ಲಿ ಹಾಕ್ಬಿಟ್ಟಿದ್ರೆ ಜನ ಅವಾಗ ಏನ್ ಮಾಡೋರು, ಆಟೋದಲ್ಲಿ ಎಲ್ಲ ಪ್ರೀಪೇಡ್ ಆಟೋದಲ್ಲಿ ಅಲ್ಗೋಗೋರು.
ಡಿಪೋಲ್ ಹಾಕ್ಬಿಟ್ಟಿದ್ರೆ ನೆಮ್ಮದಿಯಾಗಿರೋರು, ಯಾವ ಬರ್ತಿಲ್ಲ ಪಾಪ. ಏನೋ ಒಂದ್ ವ್ಯವಹಾರ ಮಾಡೋರು.
ಹ್ಮ್
ಇದ್ರೊಳಗೆ ಸಬರ್ ಬಸ್ ಸ್ಟ್ಯಾಂಡ್ ಎರ್ಗೆ ಲೈನ್ಗ ದಂಡೆ ನಿಂತ್ಕೊಂಡು ನಿಲ್ಸ್ಬಿಟ್ಟಾರೆ ಏಕ ಸೈಡ್.
ಹ್ಮ್ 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 ಅದೊಂದು ವಿಡಿಯೋ ಕಳ್ಸಿ ಚಿಕ್ಕಣ್ಣ ಒಂಚೂರು.